Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿಯ ಪಟ್ಟಣದಲ್ಲಿ ಗಣೇಶ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಗುತ್ತಿದ್ದು, ಚನ್ನಗಿರಿಯ ಊರಬಾಗಿಲ ಆಂಜನೇಯ ದೇಗುಲದ ಬಳಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ವತಿಯಿಂದ ಗಣೇಶನನ್ನು ಇರಿಸಲಾಗಿದ್ದು, ಹಾಗೆಯೇ ಬೀರಲಿಂಗೇಶ್ವರ ದೇವಸ್ಥಾನದ ಬಳಿ ಸಹ ಈ ಗಣಪನನ್ನು ಇರಿಸಲಾಗಿದೆ. ಮತ್ತು ಚನ್ನಗಿರಿಯ 26 ಸಮಾಜಗಳ ಹೆಸರಾಂತ ತಾಲೂಕಿನ ಹಿಂದೂ ಏಕತಾ ಗಣೇಶೋತ್ಸವವನ್ನು ತಾಲೂಕು ಕ್ರೀಡಾಂಗಣದಲ್ಲಿ ವಿನಾಯಕ ಸೇವಾ ಸಮಿತಿಯಿಂದ ಇರಿಸಲಾಗಿದ್ದು, ಇದು ತಾಲೂಕಿನ 26 ಸಮಾಜಗಳ ವತಿಯಿಂದ ಇರಿಸಲಾಗಿರುವ ಗಣಪ ಆಗಿದೆ. ಹಾಗೆ ಚನ್ನಗಿರಿ ಕ್ಷತ್ರಿಯ ಮರಾಠ ಸಮಾಜದ ವತಿಯಿಂದ ಸಹ ಗಣೇಶನನ್ನು ಇರಿಸಲಾಗಿದ್ದು, ಚನ್ನಗಿರಿ ಪಟ್ಟಣದ ಈ ಗಣಪಗಳು ಪ್ರಮುಖವಾದ ಗಣಪಗಳಾಗಿವೆ. ವರದಿ ಸತೀಶ್ ಪವಾರ್, ಚನ್ನಗಿರಿ.